Hello, welcome back to my YouTube channel Wife of AK. ಇವತ್ತು ಮತ್ತು ಸಂಡೇ ಐತಿ, ವ್ಲಾಗ್ ಸ್ಟಾರ್ಟ್ ಮಾಡಾಕ್ತೇನೆ ರೀ. ಏನಿಲ್ಲ, ರೆಡಿ ಆಗಿಬಿಟ್ಟ ಡೈರೆಕ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತೇಳಿ ಅನ್ಕೊಂಡೇನಿ. ಬೆಳಗ್ಗೆ ನಾಷ್ಟ ಮಾಡೋದು ಎಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್, ಎಲ್ಲ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬರ್ರಿ. ಆಮೇಲೆ ನೆಕ್ಸ್ಟ್ ತೋರಿಸ್ತೀನಿ ಎಲ್ಲಿ ಹೊಂಟೀವಿ, ಯಾರ್ಯಾರು ಹೊಂಟೀವಿ ಅಂತೇಳಿ. ನಾನು ಆರ್ಯ ಅಷ್ಟೇ ಹೊಂಟಿರೋದು. ಮನ್ಯಾಗ ಅವ್ರ ಪಪ್ಪ ಅಂತೂ ಬ್ಯುಸಿ ಅದಾರ್ರಿ, ಅಂಗಡಿ ಒಳಗೆ ಅದಾರ. ಆರುಷ ಆವಾಜ್ ಕರ್. ಅವ್ರ ಪಪ್ಪ ಅಂತೂ ಅಂಗಡಿ ಒಳಗೆ ಅದಾರ, ಬ್ಯುಸಿ ಅದಾರೆ. ಮತ್ತು ನಮ್ಮ ಮೈದ್ನ ಅವ್ರ ದೇವ್ರಿಗೆ ಹೋಗಿದ್ದಾರೆ, ಯಡಿಯೂರು ವೀರಭದ್ರೇಶ್ವರ. ಮತ್ತು ನಾವು ಅಷ್ಟೇ ಇರೋದು ಮನೇಲ. ಮನ್ಯಾಗಂತೂ ಟೈಮ್ ಪಾಸ್ ಆಗಂಗಿಲ್ಲ, ನಿದ್ದೆ ಅಂತೂ ಪೈಲಾನ ಬರಂಗಿಲ್ಲ ರೀ. ನಾವು ಮಧ್ಯಾಹ್ನ ನಿದ್ದೆ ಮಾಡಂಗಿಲ್ಲ. ಹಿಂಗಾಗಿ ಕ್ಲಿಪ್ಪಿಂಗ್ಸ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬರ್ರಿ. ಆಮೇಲೆ ನೆಕ್ಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ.
ಸಂಡೇ ಇತ್ತಂಥೇಳಿ ಇಡ್ಲಿ ವಡ ತರಿಸಿದ್ದು ರೀ. ಮತ್ತು ಇಡ್ಲಿ ವಡ ಶಿರಾ ಅಂದ್ರೆ ಸಂಡೇ ಒಂದ್ಸಲ ಏನಾದರೂ ಸ್ಪೆಷಲ್ ತರಿಸ್ತಿರ್ತೀವಿ, ತಿಂತಿರ್ತೇವೆ ರೀ. ಮತ್ತು ಇದು ಪಾರ್ಸಲ್ ಬಂದಿತ್ತು. ಅಲ್ಲಿ ಬೆಂಗ್ಳೂರಿಗೆ ಹೋದಾಗ ಒಂದು ಹುಡುಗ ಅಲ್ಲಿ ಪರಿಚಯ ಆಗಿತ್ತು ರೀ, ಸಣ್ಣ ಹುಡುಗ, 4-5 ಇಯರ್ಸ್.
ಇದು ನನ್ನ ಔಟ್ಫಿಟ್ ರೀ. ಏನಿಲ್ಲ, ಸಿಂಪಲ್ ರೆಡಿ ಆಗೇನ ಅಷ್ಟೇ. ಒಂದು ಬ್ಯಾಗ್ ಒಂದು ಐತ್ರಿ, ಒಂದು ಚೀಲ ಒಂದು ತೊಗೊಂಡಿದ್ದ ಅಷ್ಟೇ ರೀ. ನಡ್ಕೊಂತನ ಹೊಂಟೇವ್ರಿ ನಾನು ಆರ್ಯ. ಯಾಕಂದ್ರೆ ಏನಿಲ್ಲ, ನಡ್ಕೊಂತ ಹೋದ್ರೆ ವಾಕಿಂಗು ಆಗುತ್ತೆ, ಟೈಮ್ ಪಾಸು ಆಗುತ್ತೆ ಅಂಥೇಳಿ.
ಕೊಂಡಿದ್ದಂಥೇಳಿ ಅವಂಗ ಈ 23 ಡಿಸೆಂಬರ್ 23ಗೆ ಬರ್ತಡೇ ಐತ್ರಿ ಅವಂದು. ಮತ್ತು ಅವಂಗೆ ಗಿಫ್ಟ್ ಕೊಡ್ಬೇಕಂತೇಳಿ ಇದು ಫಸ್ಟ್ ಟೈಮ್ ನಾನು ಕೊಡೋದು. ಅವು ನೋಡಾಕತ್ ಭಾಳ ವರ್ಷ ಆತ್ರಿ. ಒಂದು ಆಯ್ತು, ಅವ ಹುಟ್ಟಿದಾಗಿಂದ ನೋಡ್ಕೊತಾ ಅದೇವ್ರಿ ನಾವು. ಮತ್ತು ಅದ್ರ ಸಂಬಂಧ ಇದು ಫಸ್ಟ್ ಟೈಮ್ ಏನಾರು ಗಿಫ್ಟ್ ಕೊಡ್ಬೇಕಂತ ಹೇಳಿ ಅವಂಗ ಡ್ರೆಸ್ ತೊಗೊಂಡಂಗೆ ಆಯಿತು. ಮತ್ತು ಬಾಲ್ ಪಾರ್ಸೆಲ್ ಹಾಕಿದ್ದೆ ರೀ ನಾನು, ಆರ್ಡರ್ ಹಾಕಿದ್ದೆ ಸಾರಿ, ಮೀಶೋ ಒಳಗೆ. ಅದು ಬಂದಿತ್ತು 121 ರುಪೀಸ್ಗೆ ರಿಸೀವ್ ಆಗಿತ್ತು ನನಗೆ. ಮತ್ತು ಅವಂಗ ಡ್ರೆಸ್ ತೊಗೊಂಡಂಗೆ ಆಯಿತು, ಹೆಂಗಿದ್ರು ಫ್ರೀ ಇದ್ನಲ್ಲ ಅಂಥೇಳಿ ವಿಶಾಲ್ ಮಾರ್ಟಿಗೆ ಹೋಗಿದ್ನಿ. ಆಮೇಲೆ ಅಂಗಡಿ ಒಳಗೆ ಆರ್ಯನ್ ಪಪ್ಪ ಒಬ್ಬರೇ ಇದ್ರು. ಮತ್ತು ಟೈಮ್ ಪಾಸ್ ಆಗಲಿ ಅಂಥೇಳಿ ಮನ್ಯಾಗೂ ನಾವು ಮನೆಯೊಳಗೆ ಇದ್ದಿದ್ದು ಬೇಸರ ಬರುತ್ತೆ ರೀ. ಅದಕ್ಕೋಸ್ಕರ ಅಂಗಡಿಗೆ ಹೋಗಿದ್ದು, ಹಂಗೆ ಟೈಮ್ ಪಾಸ್ ಆಯ್ತು. ಆಮೇಲೆ ಏನೋ ಗೊತ್ತಿಲ್ಲ, ಸಾರಿ ವಾಯ್ಸ್ ಕಟ್ ಮಾಡೀನಿ ರೀ. ಏನೋ ಗೊತ್ತಿಲ್ಲ, ಬ್ಯಾಂಗಲ್ಸ್ದು ಆಸೆ ಯಾವತ್ತೂ ಆಗಿರಲಿಲ್ಲ. ಭಾಳ ದಿನದ ನಂತರ ಬ್ಯಾಂಗಲ್ಸ್, ಹಿಂಗೆ ಬ್ಯಾಂಗಲ್ಸ್ ನೋಡಿರ ಅಟ್ರ್ಯಾಕ್ಷನ್ ಆಗೋದು ಸಹಜ ಎಲ್ಲರಿಗೂ. ಬಟ್ ನನಗೂ ಬ್ಯಾಂಗಲ್ಸ್ ಇಷ್ಟ ರೀ. ಅದು ಬ್ಯಾಂಗಲ್ಸ್ ಹಾಕಿಸ್ಕೊಂಡ್ ಬಂದೆ. ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಇದು ಫಸ್ಟ್ ಟೈಮ್ ರೀ ಹಾಕಿಸ್ಕೊಂಡು ಬಂದಿದ್ದ. ಮತ್ತು ಆಮೇಲೆ ಡೊಮಿನೋಸ್ಗೆ ಹೋದ್ವು ರೀ, ಪಿಜ್ಜಾ ತೊಗೊಂಡು.
ರಿಯಲಿ ರಿಯಲಿ ಹೇಳ್ತೇನೆ, ಪಿಜ್ಜಾ ಡೊಮಿನೋಸ್ ಒಳಗೆ ಒಟ್ಟು ಬೇರೆ ಕಡೆ ಅಂತೂ ನನಗೆ ಗೊತ್ತಿಲ್ಲ, ನಾವು ಇದ್ದಿದ್ದು ಊರೊಳಗೆ ಡೊಮಿನೋಸ್ ಅಂತೂ ರಿಯಲಿ ರಿಯಲಿ ಫೇಕ್. ಯಾಕಂದ್ರೆ ನಾ ಆರ್ಡರ್ ಮಾಡಿದ್ದೆ ಚಿಕನ್ ಪಿಜ್ಜಾ ರೀ. ಇದು ಬಂದಿದ್ದ ನೋಡ್ತಿರ್ಬೋದ, ಇದು ಏನದು ಕಡ್ಲಿ ಹಿಟ್ಟಿಂದ ಮಾಡಿರೋ ಉಂಡೆ ಟೈಪ್ ಇತ್ತು ರೀ ಇದು. ಮತ್ತು ನೋಡಿ ಎಷ್ಟು ತೆಳ್ಳಗೈತೆ ಅಂಥೇಳಿ. ನಿಜವಾಗ್ಲೂ ನಾವು ಇದ್ದಿದ್ದ ಊರೊಳಗೆ ಹೇಳ್ತೀನಿ, Domino's pizza really really fake. ಮತ್ತು ಭಾಳ ಮೋಸ ಮಾಡ್ತಾರೆ ರೀ. ಒಟ್ಟು ತಿನ್ನಕ್ಕೆ ಹೋಗಬ್ಯಾಡ್ರಿ ಹೇಳ್ತೀನಿ. ನನಗಂತೂ ರಿಯಲಿ ಮನ್ಸಿಗೆ ಭಾಳ ಬೇಜಾರಾಯ್ತು ನೋಡ್ರಿ.
ಸೊ ಬಾಯ್ ಮುಗಿತ್ರಿ. ಹೋಗಿ ಮತ್ತು ಶಾಪ್ ಒಳಗೆ ನೀವು ಕ್ಲಿಪ್ಪಿಂಗ್ಸ್ ನೋಡಿರ್ಬೇಕು. ಶಾಪ್ ಒಳಗೆ ಕುಂತು ಬಂದಾಯ್ತು. ಮತ್ತು ಟೈಮ್ ಆಗಾನ ಬಂದು ರೀ. ಮತ್ತು ಇದು ಸಂಜೆಗೆ ಆಗೈತ್ರಿ, 6:30, 6:30 ಆಗೈತ್ರಿ. ಬಂದು ಮನೆ ಕಸ ಹೊಡ್ಕೊಂಡು ದೀಪ ಅದು ಹಚ್ಚಿದೆ ರೀ. ಫ್ರೆಶ್ ಆಗ್ಬೇಕಂತ ಹೇಳಿ ಫಸ್ಟ್ ಬಂದಿದ ತಕ್ಷಣ ವಿಡಿಯೋ ಮಾಡೋಕ್ಕಾಗಿಲ್ಲ. ಮತ್ತು ಚಹಾ ಮಾಡಾಕಿರ್ತೇನೆ ರೀ, ನೋಡ್ಬೇಕು ಕುದಿಯಾಕ್ತೈತಿ ಏನಾಗೈತೋ ಅಂದ್ಕೊಂಡೆ. ನೋಡಿ ಆಮೇಲೆ ಚಹಾ ಕುಡಿಯೋವಾಗ ಸಿಗೋಣ ಬರ್ರಿ. ನಾ ವಿಡಿಯೋ ಮಾಡಾಕತ್ರ ಸೌಂಡ್ ಮಾಡಾಕ್ತಾರ್ರಿ ಹುಡುಗರು. ಅವು ಯಾವ ಹುಡುಗರು ಅಂತ ಹೇಳಿ ತೋರಿಸ್ತೀನಿ. ನಮ್ಮ ಆರ್ಯನು ಫ್ರೆಂಡ್ಸ್ ರೀ ಅವ್ರ, ತೋರಿಸ್ತೀನಿ ಬರ್ರಿ. ಹಾಯ್ ಮಾಡ್ರಿ. ಹಾಯ್. ಚಹಾ ಕುಡಿಯಾಕ್ತೇನೆ ರೀ. ಚಹಾ ಕುಡಿಯೋನು ಬರ್ರಿ. ನೆಕ್ಸ್ಟ್ ಏನು ಪ್ಲ್ಯಾನಿಂಗಪ್ಪ ಅಂತಂದ್ರೆ ಸದ್ಯಕ್ಕೆ ಏನಿಲ್ಲ. ಮೂವಿಗೆ ಹೋಗೋದಂತ ಈ ಸಂಡೇ ಇವತ್ತು ಮೂವಿಗೆ ಹೋಗೋದಂತ ಇತ್ತು ರೀ. ಮತ್ತು ಮೂವಿಗೆ ಮೊನ್ನೆ ನಮ್ಮ ಹಸ್ಬೆಂಡ್ ನೋಡಕ್ಕೆ ಹೋಗಿದ್ರೆ ಡೆವಿಲ್ ಮೂವಿ ರೀ. ಮತ್ತು ಅವರ ಬಿಗ್ ಫ್ಯಾನ, ಫಸ್ಟ್ ಡೇನ ಹೋಗಿದ್ರ. ಡಿ ಬಾಸ್ ಅವರ ಬಿಗ್ ಫ್ಯಾನ್ ರೀ ಅವ್ರ. ಮತ್ತು ಫಸ್ಟ್ ಡೇನ ಹೋಗಿದ್ರ, ನೋಡ್ಕೊಂಡ್ ಬಂದಾರ. But first part 2, second part ಐತಿ ಅಂತೇನೋ ಹೇಳಾಕ್ತಿದ್ರು. ಮತ್ತು ಫಸ್ಟ್ ಪಾರ್ಟ್ ನೋಡಿದವ್ರ್ಗ ಸೆಕೆಂಡ್ ಪಾರ್ಟ್ ಅರ್ಥ ಆಗ್ತೈತಿ ಏನೋ ಹೇಳಾಕ್ತಿದ್ರ. ಅಷ್ಟೊಂದು ಅರ್ಥ ಆಗಿಲ್ಲ ನನಗೆ. ಬಟ್ ಡಿ ಬಾಸ್ ಅಂತೂ ಅದ ಅಲ್ಲ ಹೊಗಳ್ತಾರಲ್ಲ ಹೇಳಾಕ್ತಿದ್ರು. ಮತ್ತು ನಿನಗಂತೂ ಏನೂ ಅರ್ಥ ಆಗಂಗಿಲ್ಲ ಅಂತ ಹಿಂಗೆ ಹೇಳಾಕ್ತಿದ್ರು. ಹಾಗಂತ ಹೇಳಿ ಪಿಕ್ಚರ್ ಚಲೋ ಇಲ್ಲ ಅಂತಲ್ಲ, ಐತಿ, ಬಟ್ ಅರ್ಥ ಆಗಲ್ಲ ಅಂತ ಹೇಳಾಕ್ತಿದ್ರು. ಅರ್ಥ ಆದ್ರೆ ಹೋಗಕ್ಕೆ ಚಲೋ, ಏನು ಹೋಗುದೇನ ಇದಿಲ್ಲ. ಅದಕ್ಕೋಸ್ಕರ ಅದು ಬಿಟ್ಟು ಮೂವಿ ಕರ್ಕೊಂಡು ಹೋಗು ಅಂತ ಇವತ್ತು ಕೇಳಿದೆ ರೀ. ಇಲ್ಲ, ಅದು ಬಿಟ್ಟು ಮೂವಿಗಾದ್ರೆ ಕರ್ಕೊಂಡು ಹೋಗ್ತೀನಿ, ಬಟ್ ನಿನಗೆ ಅರ್ಥ ಆಗಂಗಿಲ್ಲ ಅಂತಂದ್ರೆ ಅದಕ್ಕೋಸ್ಕರ ಹೊರಗೆ ಊಟಕ್ಕೆ ಹೋಗುನು ಅಂತಂದಾರ. ನೋಡ್ಬೇಕ್ರಿ, ಹೋಗೋದಿತ್ತಂದ್ರೆ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ, ಇಲ್ಲಂದ್ರೆ ಆಮೇಲೆ ವ್ಲಾಗ್ನ ಎಂಡ್ ಮಾಡ್ತೇನೆ ರೀ.
ನೋಡೋಣ ಅಂತ ವೇಟ್ ಮಾಡೋದು. ಇವಾಗ 7 ಓ ಕ್ಲಾಕ್, 7 ಆಗೈತಿ. ಮತ್ತು ನೋಡ್ಬೇಕ್ರಿ. ಹೋಗುದಿತ್ತಂದ್ರೆ ಏನಲ್ಲ, ಅದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ, ಸೊ ಹೇಳಿದ್ನಲ್ಲ ಊಟಕ್ಕೆ ಹೋಗೋ ಪ್ಲ್ಯಾನಿಂಗ್ ಐತಿ, ನೋಡ್ಬೇಕಂತ ಹೇಳಿ. ಹೌದು, ನಮ್ಮ ಮೈದ್ನವ್ರು ಜಲ್ದಿ ಬಂದ್ರೆ ಅಂಥೇಳಿ ಹೋಗುದು ಫಿಕ್ಸ್ ಆಗೈತ್ರಿ. ಹಿಂಗಾಗಿ ಹೊಂಟೇವಿ ಊಟಕ್ಕೆ. ಅಲ್ಲಿದು ಎಲ್ಲ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಮತ್ತು ದೇವ್ರ ಪ್ರಸಾದ ತೊಗೊಂಬಂದಿದ್ರ, ಅಲ್ಲಿಂದ ತಂದಿದ್ದೆ ಎಲ್ಲ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬರ್ರಿ. ಮತ್ತು ಇನ್ನು ವಾಯ್ಸ್ ಕೊಡಂಗಿಲ್ಲ, ವಾಯ್ಸ್ ಓವರ್ನ ಕೊಡ್ತೀನಿ, ಅಂದ್ರೆ ಮಾತಾಡಂಗಿಲ್ಲ, ವಾಯ್ಸ್ ಓವರ್ನ ಕೊಡ್ತೀನಿ. ಅಲ್ಲಿ ಮಾತಾಡೋಕ್ಕಾಗಂಗಿಲ್ಲ, ಪಬ್ಲಿಕ್ ಒಳಗಂತೂ ಈಗ ವಿಡಿಯೋ ಮಾಡೋಕ್ಕಾಗಂಗಿಲ್ಲ ರೀ. ಅಂದ್ರೆ ಮಾತಾಡೋಕ್ಕಾಗಂಗಿಲ್ಲ, ಅಷ್ಟೊಂದು ಕಂಫರ್ಟೇಬಲ್ ಇಲ್ಲ. ನೆಗಡಿ ಒಂದು ಬಂದೈತ್ರಿ, ಯಾಕಂದ್ರೆ ಈಗೀಗ ಇದು ವ್ಲಾಗ್ ಮಾಡಾಕ್ತೀನಲ್ಲ, ಹೀಗಾಗಿ ರೆಡಿ ಆಗಾಕ್ತೀನಿ ರೀ. ಆಮೇಲೆ ಹೋಗುವಾಗ ಸಿಗೋಣ್ರಿ.
ಬಂದರಿ ನಮ್ಮ ಯಜಮಾನ್ರು. ಬಂದಾಗ ಸ್ವಲ್ಪ ರೆಡಿ ಆಗಿಬಿಟ್ಟು ನಮಸ್ಕಾರ ಮಾಡಾಕ್ತಿದ್ದರು ರೀ ದೇವ್ರಿಗೆ. ಈಗ ನಾವು ಹೊರಟು ರೀ. ಹಂಗೆ 3-4 ಡೇಸ್ ಆಯಿತು, ಸ್ವಲ್ಪ ಚಳಿ ಜಾಸ್ತಿ ಇತ್ತಂಥೇಳಿ ಟೋಪಿ ತಗೊಳಕ್ಕೆ ಹಚ್ಚಿದೆ ರೀ. ಅದ್ರ ಮೇಲೆ ನನಗೆ ನೇಮ್ ಒಂದು ಲೆಟರ್ ಇತ್ತು ರೀ, ಫಸ್ಟ್ ಲೆಟ್ರ. ಅದು ಇಷ್ಟ ಆಗಿ ನಾ ತಗೋ ತಗೋ ಅಂತ ಫೋರ್ಸ್ ಮಾಡೋಣ ತಗೊಂಡೆ ರೀ. ಆಮೇಲೆ ನಾವು ಊಟಕ್ಕೆ ಹೋದವು ರೀ. ಹೆಂಗಂದ್ರೆ ಸ್ವಲ್ಪ ಕೆಲಸದ ಸ್ಟ್ರೆಸ್ ಒಳಗೆ ಆಗಲಿ ಮತ್ತು ಬರೀ ಕೆಲ್ಸಕ್ಕೆ ಹೋಗಿ ಹೋಗಿ ಏನಾದರೂ ಸ್ಟ್ರೆಸ್ ಆಗಿತ್ತಂದ್ರೆ ಸ್ವಲ್ಪ ಲೀವ್ ತಗೊಳ್ಳೋದು ಚಲೋ ಅಂತ ಅನ್ಸುತ್ತೆ ರೀ. ಯಾಕಂದ್ರೆ ಫ್ರೀ ಮೈಂಡ್ ಇರುತ್ತೆ ಮತ್ತು ಸ್ವಲ್ಪ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದಂಗೆ ಆಗತ್ತೆ ರೀ. ಹಾಗಾಗಿ ಆಮೇಲೆ ಊಟ ಮಾಡ್ಕೊಂಡು ಬಂದು ರೀ ನಾವು ಮನೆಗೆ.
ಬಂದು ರೀ ಮನೆಗೆ. ಭಾಳ ಚಳಿ ಇತ್ತು, ಥಂಡಿಗೆ ಮಾತಾಡೋಕ್ಕೂ ಆಗವತ್ತು, ವ್ಲಾಗ್ ಎಂಡ್ ಮಾಡೋದೈತಿ. ಹೀಗಾಗಿ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Good night, love you all, bye bye. 11 ಆಗೈತ್ರಿ, ಇಲ್ಲೇ ವ್ಲಾಗ್ ಎಂಡ್ ಮಾಡಾಕ್ತೀನಿ. ಇನ್ನೊಮ್ಮೆ ಹೇಳಾಕ್ತೀನಿ, ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Love you all, bye bye.